ಅಕ್ಕ, ನಿಮ್ಗೆ ಕೌದಿ ಅಂದ್ರೆ ತುಂಬಾ ಇಷ್ಟನಾ?
ಹಾ, ಬಹಳ ಇಷ್ಟ ನಂಗೆ ಕೌದಿ ಅಂದ್ರೆ.
ಇದು ನೀವೇ ಮಾಡಿದ್ದಾ?
ಹಾ, ಹೌದು. ಇದು ಕೌದಿನೇ ಡೈಲಿ ನಾವು ಹೊಚ್ಕೊಳೋದು. ನಮ್ಮ ಅಮ್ಮ ಎಲ್ಲ ಕೌದಿ ಹೊಲಿತಿದ್ರು. ಅಂದ್ರೆ ಹಳೆ ಸೀರೆ ಇದು ಅಥವಾ ಟೇಲರ್ ಹತ್ರ ಸಣ್ಣ ಸಣ್ಣ ಪೀಸ್ ತಗೊಂಡ್ ಬಂದು ಇದ್ ಜಾಯಿಂಟ್ ಮಾಡಿ ಕೌದಿ ಮಾಡ್ತಿದ್ರು. ಸೊ ನಾನೇನ್ ಅನ್ಕೊಂಡೆ, ನಾವೇ ಒಂದ್ ಜಾಕೆಟ್ ಮಾಡ್ಕೋಬಹುದಲ್ಲ ಅದರಿಂದ ಅಂತ. ಅದಕ್ಕೆ ಆ ಕೌದಿ ಎಲ್ಲ ಜಾಯಿಂಟ್ ಮಾಡಿರ್ತತ್ತಲ್ಲ, ಅದು ತಗೊಂಡು ನಾವು ಜಾಕೆಟ್ ಮಾಡಿ ಹಿಂಗ್ ಹಾಕೋಬಹುದು.
ಚೆನ್ನಾಗಿದೆ.
ಸೊ ಎಲ್ಲಾರು ಜಾಕೆಟ್ ಮಾಡ್ಬೋದು, ದುಪ್ಪಟ್ಟ ಮಾಡ್ಬೋದು, ಅಥವಾ ಅದು ಹಿಂಗ್ ಬಟ್ಟಿ ಎಲ್ಲ ಟೇಲರ್ದು ಸಣ್ಣ ಸಣ್ಣದು ಹೊಲ್ಕೊಂಡು ಆಮೇಲೆ ನೀವು ಡ್ರೆಸ್ ಹೊಲ್ಕೋಬಹುದು, ಲಂಗ ಸ್ಕರ್ಟ್ ಮಾಡ್ಕೋಬಹುದು. ಅದು ಒಂಥರ ಯೂನಿಕ್. ಆಮೇಲೆ ಅದ್ರ ಮೇಲೆ ಇದು ರನ್ನಿಂಗ್ ಸ್ಟಿಚ್ ಹಾಕಿದ್ದೇವೆ.
ಇವತ್ತು ಕೌದಿ ಹೊಲಿಯಕ್ಕಾಗಿ ನಾವೆಲ್ಲ ಸೇರ್ಕೊಂಡಿದೀವಿ. ಕೌದಿ ಹೊಲಿಯೋದು ಯಾಕೆ ಅಂದ್ರೆ ಒಂದು ಬಾಂಧವ್ಯ ಬೆಳಿಲಿ ನಮ್ಮೊಳಗೆ, ಒಂದು ಸಿಸ್ಟರ್ಹುಡ್ ಬೆಳಿಲಿ ಅಂತ. ಅಂದ್ರೆ ಒಬ್ರಿಗೊಬ್ರು ನಾವು ಪರಿಚಯ ಆಗ್ಲಿ. ನಾವು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದೀವಿ ಮತ್ತೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡೋರು ಎಲ್ಲ ಸೇರ್ಕೊಂಡು ಕೌದಿ ಹೊಲಿತಾ ಒಬ್ರನ್ನೊಬ್ರನ್ನ ಪರಿಚಯ ಮಾಡ್ಕೊಂಡು ನಮ್ಮೊಳಗೆ ಒಂದು ಬಾಂಧವ್ಯ ಬೆಳಿಬೇಕು, ಒಂದು ಸಿಸ್ಟರ್ಹುಡ್ ಬೆಳಿಬೇಕು ಅನ್ನೋದು ಒಂದು. ಎರಡನೇದು ಏನಂದ್ರೆ ನಾವೆಲ್ಲರೂ ಸೇರಿ ಮಾಡಿರೋ ಹಾಕಿರೋ ಇವ್ರು ಹಾಕ್ತಾ ಇದ್ದಾರೆ. ಈ ತರ ಹಾಕಿರೋದನ್ನ ನಮಗ್ ಬಂದಂಗ ನಾವು ಹಾಕ್ಬೋದು. ಎಲ್ಲರಿಗೂ ಚೆನ್ನಾಗ್ ಬರ್ಬೇಕು ಅಂತೇನಿಲ್ಲ. ಕೆಲವ್ರು ತುಂಬಾ ಚೆನ್ನಾಗ್ ಹಾಕ್ತಾರೆ, ಕೆಲವ್ರು ಹಾಕಕ್ ಬರಲ್ಲ. ಬಟ್ ಎಲ್ಲಾ ತರದ್ದು ಅದನ್ನ ಉಪಯೋಗಿಸ್ಕೊಂಡು ನಾವು ಈ ವರ್ಷ ಬರೋ ಗೆಸ್ಟ್ಗಳಿಗೆ ಉಡುಗೊರೆಯಾಗಿ ಕೊಡ್ತೀವಿ. ಆದ್ರೆ ಅದು ಯಾಕೆ ಅಂದ್ರೆ ನಾವೆಲ್ಲರೂ ಆ ಉಡುಗೊರೆಯಲ್ಲಿ ಭಾಗಿಯಾಗಿದ್ದೀವಿ ಅಂತ. ಏನೋ ಪೇಟೆಯಿಂದ ತಂದು ಕೊಡೋದ್ಕಿಂತ ನಾವೇ ಮಾಡಿರೋ ಕೌದಿಯನ್ನ ಕೊಡೋದು ನಮ್ದು ಉದ್ದೇಶ. ಜೊತೆಗೆ ಅದಕ್ಕೆ ನಮ್ಮೆಲ್ಲರ ಕೊಡುಗೆನೂ ಇದೆ ಅಂತ. ಅದ್ರ ಜೊತೆಗೆ ನಾವು ಮಾತು ಹೆಂಗ್ ಬೆಳೆಸ್ಕೋತೀವಿ ಅಂದ್ರೆ, ನಾವ್ ಹೆಂಗೆ ಬಾಂಧವ್ಯ ನಮ್ಗ್ ಗುರ್ತಿರಲ್ಲ, ಕೆಲವ್ರನ್ನ ಪರಿಚಯ ಇರಲ್ಲ, ಅದನ್ನ ಹೆಂಗ್ ಶುರು ಮಾಡ್ಕೋತೀವಿ ಅಂದ್ರೆ ನಾವು ಒಂದಷ್ಟು ಕತೆಗಳನ್ನ ಕವನಗಳನ್ನ ಇಟ್ಕೊಂಡಿರ್ತೀವಿ. ಒಂದ್ ಕತೆ ಓದಿ ನಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಚರ್ಚೆ ಮಾಡ್ತೀವಿ. ಹಂಗ್ ಮಾಡ್ತಾ ಮಾಡ್ತಾ ಕೆಲವ್ರು ತಮ್ಮ ತಮ್ಮ ಅನುಭವಗಳನ್ನ ಹೇಳ್ಕೊತಾರೆ. ತಾವು ಪಕ್ಕದ ಮನೇಲಿ ನೋಡಿದ್ದು ಅಥವಾ ತಮ್ಮ ಸಂಬಂಧಿಕರಲ್ಲಾಗಿದ್ದು ಘಟನೆಗಳನ್ನ ಹಂಚ್ಕೋತಾರೆ. ಹಂಗೆಲ್ಲ ಮಾಡ್ತಾ ಇರುವಾಗ ನಾವು ಇದು ಸಾಂತ್ವನನೂ ಕೊಡುತ್ತೆ, ಜೊತೆಗೆ ನಮಗೆ ಹಲವು ಉಪಾಯಗಳು ಹೊಳಿಬೋದು ನಮ್ಮ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ. ಒಟ್ಟಿನಲ್ಲಿ ಎಲ್ಲ ಸೇರ್ಕೊಳ್ಳೋಕೆ ಒಂದು ನೆವ. ಪದ್ಯ ಇವರು ಲಿನೆಟ್ ಅವರು ಓದ್ತಾರೆ.
ನನ್ನ ಪ್ರೀತಿಯ ಕುಕ್ಕರ್.
ನನ್ನ ಪ್ರೀತಿಯ ಕುಕ್ಕರ್ ತಳತಳ ತೊಳೆದಿದ್ದರೆ ಜಗ ಜಗ ಬೆಳಗುತ್ತಿತ್ತು.
ಹ್ಮ್
ಯಾವುದಕ್ಕೂ ಒಲ್ಲೆನೆನ್ನದೆ ಬೇಳೆ, ತರಕಾರಿ, ಕಡುಬು, ಅನ್ನ ಎಲ್ಲವನ್ನು ಹೇಳಿದಷ್ಟೇ ಹದವಾಗಿ, ಹಿತವಾಗಿ, ವೇಗವಾಗಿ ಬೇಯಿಸಿ ಎಂದಿಗೂ ಎಷ್ಟೊತ್ತಿಗೂ ಸೇವೆಗೆ ಹಿಂಜರಿಯದೆ ನಿಲ್ಲುತ್ತಿತ್ತು.
ಹ್ಮ್
ತಂದು ವರ್ಷ 10 ಕಳೆದರೂ ಎಂದೂ ಕೈ ಕೊಟ್ಟಿದ್ದೇ ನೆನಪಿಲ್ಲ. ಬೇಡಿದ್ದು ಆಗೊಮ್ಮೆ ಈಗೊಮ್ಮೆ, ಸವೆದ ರಬ್ಬರಿನ ಬದಲಾವಣೆ ಮಾತ್ರ. ಇಂಥ ಮೌನ ಗೌರಿ, ಮೃದುಭಾಷಿ, ಮೆಲು ನಗೆಯ ಸರಳ ಸಜ್ಜನ ಸಖಿಯ ಒಳಗಿನ ಒತ್ತಡ ಅರಿವಾದದ್ದೇ ಮೊನ್ನೆ.
ಚಿಕ್ಕ.